Hi friends, welcome to our channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ. ಊರಿಗೆ ಜಾತ್ರೆಗೆ ಹೋಗಿರೋದ್ರಿಂದ ಒಂದು ವಾರ ಆಯಿತು ನಾನು ವೀಡಿಯೋ ಹಾಕ್ತೀರಾ. ಅಲ್ಲಿ ನೆಟ್ವರ್ಕು ಸಿಗಲ್ಲ ಮತ್ತು ವೈಫೈ ಕೂಡ ಇಲ್ಲ, ನೆಟ್ಟು ಕೂಡ ಸಾಕಾಗೋಲ್ಲ ಫ್ರೆಂಡ್ಸ್. ಹಾಗಾಗಿ ನಾನು ವೀಡಿಯೋನ ಹಾಕಲೇ ಇಲ್ಲ. ಇವತ್ತು ಊರಿಂದ ಬಂದೆ, ಹಾಗಾಗಿ ಇವತ್ತೇ ವಾಯ್ಸ್ ಕೊಟ್ಟು ಇವತ್ತೇ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಮೀಶೋದಲ್ಲಿ ಒಂದು ಡ್ರೆಸ್ಸನ್ನು ಆರ್ಡರ್ ಮಾಡಿದ್ದೆ. ಈ ಡ್ರೆಸ್ಸು 280 ರೂಪಾಯಿ ಫ್ರೆಂಡ್ಸ್. ನೋಡಿ, ತೆಗೆದ ತಕ್ಷಣ ಚೆನ್ನಾಗೇ ಕಾಣಿಸ್ತಿದೆ. ಈಗ ಒಳಗಡೆ ಓಪನ್ ಮಾಡಿ ನೋಡೋಣ ಫ್ರೆಂಡ್ಸ್. ನೋಡಿ, ಬಟ್ಟೆನೂ ಕೂಡ ಚೆನ್ನಾಗಿದೆ. ಫುಲ್ಲು ಬಟ್ಟೆ ಕಾಟನ್ ಫ್ರೆಂಡ್ಸ್ ಇದು. ನೋಡಿ, ನೋಡೋದಕ್ಕೂ ಕೂಡ ಚೆನ್ನಾಗಿ ಕಾಣಿಸ್ತಿದೆಯಲ್ಲ, ವೈಟು ಮತ್ತು ಬ್ಲೂ ಮತ್ತು ರೆಡ್ ಕಾಂಬಿನೇಷನಲ್ಲಿ. ಇದಕ್ಕೆ ವೈಟ್ ಆಗಲಿ ಬ್ಲೂ ಆಗಲಿ ಲೆಗ್ಗಿನ್ಸ್ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಈಗ ಇದು ಡ್ರೆಸ್ ಬಂತು ಫ್ರೆಂಡ್ಸ್. ಇದು ತೋರಿಸೋಣ ಅಂತ ಅಂದ್ಬಿಟ್ಟು ತೋರಿಸ್ದೆ. ಈಗ ಮಧ್ಯಾಹ್ನಕ್ಕೆ ಊಟ ಯಾಕೋ ಬೇಡ ಅನ್ನಿಸ್ತು. ರೈಸು ಸ್ವಲ್ಪ ಕಂಟ್ರೋಲ್ ಮಾಡಿದ್ದೀನಿ ಡಯಟ್ ಮಾಡೋದ್ರಿಂದ. ಓವರ್ ವೇಟ್ ಆಗಿಬಿಟ್ಟಿದ್ದೀನಿ, ಸ್ವಲ್ಪ ವೆಯ್ಟ್ ಲಾಸ್ ಮಾಡಬೇಕು ಅಂತ ಅಂದ್ಬಿಟ್ಟು ಮಧ್ಯಾಹ್ನ ಊಟಕ್ಕೆ ಪಪ್ಪಾಯ ಹಣ್ಣಿತ್ತು, ಹಾಗಾಗಿ ಪಪ್ಪಾಯ ಹಣ್ಣನ್ನೇ ಕಟ್ ಮಾಡಿಕೊಂಡು ತಿಂತಾಯಿದ್ದೀನಿ ಫ್ರೆಂಡ್ಸ್. ಪಪ್ಪಾಯ ಹಣ್ಣು ತಿಂದುಬಿಟ್ಟು ಆಮೇಲೆ ಬೆಂಗ್ಳೂರಿಗೆ ಹೋಗಿದ್ನಲ್ವ ನಾನು ಅಮ್ಮ ಮನೆಗೆ, ಆಗ ಅಮ್ಮ ಈ ರೀತಿ ವಾಷಿಂಗ್ ಮಿಷಿನ್ನ ಇದರಲ್ಲಿ ಇಲ್ಲಿರುವಂಥ ಕ್ಯಾಪನ್ನು ತೆಗೆದ್ಬಿಟ್ಟು ಕ್ಲೀನ್ ಮಾಡ್ತಾಯಿದ್ರು. ಇದು ನನಗೆ ಗೊತ್ತಿರಲಿಲ್ಲ ಈ ರೀತಿ ಕ್ಲೀನ್ ಮಾಡಬೇಕು ಅಂತ. ನನಗೆ ವಾಷಿಂಗ್ ಮಿಷಿನ್ ತೊಗೊಂಡಾಗ ಕೂಡ ರಿವ್ಯೂ ಕೊಡೋಕ್ಕೆ ಬರ್ತಾರಲ್ವ, ಅವರು ಕೂಡ ನನಗೆ ಹೇಳಿರಲಿಲ್ಲ ಫ್ರೆಂಡ್ಸ್. ನಾನು ನೋಡೋಣ ಒಂದು ಸತಿ ಟ್ರೈ ಮಾಡೋಣ, ಅಮ್ಮನೂ ಟ್ರೈ ಮಾಡಿದ್ರಲ್ಲ ಅಂತ ಅಂದ್ಬಿಟ್ಟು ನೋಡಿ ಈ ರೀತಿ ಕ್ಯಾಪನ್ನು ಇಲ್ಲಿ ಓಪನ್ ಮಾಡಿಬಿಟ್ಟು ತೆಗ್ದೆ. ನೀರು ಫುಲ್ಲಾಗಿ ಬಂದುಬಿಡ್ತು. ನೀರಿರುತ್ತೆ ಅಂತಲೂ ನನಗೆ ಗೊತ್ತಿರಲಿಲ್ಲ ಫ್ರೆಂಡ್ಸ್. ಸ್ವಲ್ಪ ಬಂತು, ಆಮೇಲೆ ಪ್ಲೇಟ್ ತೊಗೊಂಡು ಬಂದು ಇಟ್ಟೆ. ನೋಡಿ ಎಷ್ಟು ಗಲೀಜಿದೆ. ನಿಮ್ಮ ಮನೆಯಲ್ಲೂ ನಿಮಗೆ ಗೊತ್ತಿಲ್ಲ ಅಂದರೆ ಇದೇ ರೀತಿ ಕ್ಲೀನ್ ಮಾಡ್ಕೊಳ್ಳಿ. ಈ ರೀತಿ ಕ್ಲೀನ್ ಮಾಡಲಿಲ್ಲ ಅಂದರೆ ನಾವು ಬಟ್ಟೆಯನ್ನು ಹಾಕಿಬಿಟ್ಟು ನಾವು ಎಷ್ಟೇ ಲಿಕ್ವಿಡ್ ಹಾಕಿದ್ರೂ ಅದು ಘಮ ಘಮ ಅಂತ ವಾಸನೆ ಬರಲ್ಲ ಫ್ರೆಂಡ್ಸ್. ಸ್ವಲ್ಪ ಈ ರೀತಿ ಬ್ಯಾಡ್ ಸ್ಮೆಲ್ಲೇ ಬರ್ತಾ ಇರುತ್ತೆ. ನಾನು ಲಿಕ್ವಿಡ್ ಹಾಕ್ತಿದ್ನಲ್ವ, ಲಿಕ್ವಿಡ್ ಗಟ್ಟಿ ಆಗೋಗ್ಬಿಡ್ತಿತ್ತು. ಯಾಕೆ ಹಿಂಗೆ ಆಗ್ತಿದೆ ಅಂತ ಅರ್ಥ ಆಗ್ತಿರ್ಲಿಲ್ಲ. ನೋಡಿ, ಆ ಲಿಕ್ವಿಡ್ ಎಲ್ಲ ಗಟ್ಟಿಯಾಗಿ ಈ ರೀತಿ ಕಪ್ಪಗೆ ಆಗಿಬಿಟ್ಟಿದೆ. ನಿಮ್ಮ ಮನೇಲೂ ಕೂಡ ವಾಷಿಂಗ್ ಮಿಷಿನ್ ಇದ್ದರೆ ಈ ರೀತಿ ಕ್ಲೀನ್ ಮಾಡ್ತಾ ಇರಿ ತಿಂಗಳಿಗೆ ಒಂದು ಬಾರಿ. ನೋಡಿ ಎಷ್ಟು ಗಲೀಜಿದೆ ಅಲ್ವಾ. ಇದನ್ನು ಕ್ಲೀನ್ ಮಾಡಿಕೊಂಡೆ. ಮತ್ತು ನಮ್ಮ ತಂಗಿ ಒಂದು ಟಾಪನ್ನು ತಗೊಂಡಿದ್ಲು ಫ್ರೆಂಡ್ಸ್. ಅವಳು ಇದನ್ನು ನನಗೆ ಸರಿ ಆಗ್ತಿಲ್ಲ ಫಿಟ್ಟಿಂಗು ಅಂತ ಕಟ್ ಮಾಡಿಸ್ಬಿಟ್ಟು ಹೊಲಿಸಿದ್ಲು. ಆದರೂ ಅವಳಿಗೆ ಸರಿ ಆಗಿಲ್ಲ. ಹೊಸ ಟಾಪು ಒಂದು ಬಾರಿನೂ ಹಾಕಿಲ್ಲ ಇದನ್ನು, ಹಾಗೆ ಮೂಲೆಗೆ ಬಿಸಾಕಿದ್ಲು. ನಾನು ನೋಡೋಣ ಅಮ್ಮಗೆ ಫ್ರಾಕ್ ಆದರೂ ಹೊಲಿಯೋಣ ಅಂತ ಅಂದ್ಬಿಟ್ಟು ತೊಗೊಂಡು ಬಂದೆ ಫ್ರೆಂಡ್ಸ್. ಈಗ ಕಟಿಂಗ್ ಮಾಡ್ತಾಯಿದ್ದೀನಿ, ಯಾವ ರೀತಿ ಬರುತ್ತೆ ಅಂತ ಗೊತ್ತಿಲ್ಲ. ಒಂದು ಟಾಪಲ್ಲಿ ಅಮ್ಮಗೆ ಫ್ರಾಕನ್ನು ಹೊಲಿಯೋಣ ಅಂದ್ಕೊಂಡಿದ್ದೀನಿ. ಬ್ಯಾಕ್ ಸೈಡು ಪ್ಲೇನ್ ಆಗಿದೆ, ಫ್ರಂಟು ಈ ರೀತಿ ಇದೆ ಫ್ರೆಂಡ್ಸ್ ಡಿಸೈನ್ ಆಗಿ. ಈಗ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಕಟ್ ಮಾಡಿಕೊಂಡು ಮೇಲೆ ಬಾಟಮ್ಗೆ ಸ್ವಲ್ಪನೇ ಬಟ್ಟೆ ಆದರೆ ಸಾಕು, ತುಂಬ ಲೆಂತಿ ಬೇಡ ಅಂತ ಅಂದ್ಬಿಟ್ಟು ಇದರಲ್ಲಿ ಕಾಲಷ್ಟು ಬಟ್ಟೆಯನ್ನು ತಗೊಂಡ್ಬಿಟ್ಟು ಇನ್ನು ಮಿಕ್ಕಿದ್ದು ಮುಕ್ಕಾಲು ಬಟ್ಟೆ ಕೆಳಗಡೆ ನೆರಿಗೆಗೆ ಬರುತ್ತೆ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, ನಾನೀಗ ತೋರಿಸ್ತೀನಿ. ನೋಡಿ, ಈ ರೀತಿ ಮಡಚಿಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ಒಂದು ಟಾಪಲ್ಲಿ ಮೇಲೆ ಮಾತ್ರ ಪೀಸ್, ಮೇಲೆ ಪೀಸ್ ಈ ರೀತಿ ಅರ್ಧದಷ್ಟು ನಾನು ಕಟ್ ಮಾಡ್ಕೊತೀನಿ. ಇದು ಮೇಲೆ ಬಾಟಮ್ಗೆ ಹಾಕೋದಕ್ಕೆ ನೋಡಿ ಈ ರೀತಿ ಕಟ್ ಮಾಡಿ ತಗೊಂಡಿದ್ದೀನಿ. ಬ್ಯಾಕ್ ನೋಡಿ ಈ ರೀತಿ ವೈಟ್ ಕಲರ್ ಪ್ಲೇನು ಮೇಲೆ ಈ ರೀತಿ, ಮತ್ತು ಕೆಳಗಡೆನೂ ಕೂಡ ನೆರಿಗೆ ಮಾಡೋದಕ್ಕೆ, ತುಂಬ ನೆರಿಗೆ ಆಗೋದಿಲ್ಲ, ಸ್ವಲ್ಪ ನೆರಿಗೆ ಮಾಡೋದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಸಮವಾಗಿ. ಈಗ ಸ್ಟಿಚಿಂಗ್ ಕೂಡ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಫೈನಲಾಗಿ ಯಾವ ರೀತಿ ಬರುತ್ತೆ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ, ಈ ರೀತಿ ನಿಮ್ಮ ಮನೇಲೂ ಕೂಡ ಟಾಪ್ಗಳಿದ್ರೆ ಅದು ನಿಮಗೆ ಆಗಲಿಲ್ಲ ಅಂತ ಅಂದರೆ ಮಕ್ಕಳಿದ್ರೆ ಸಣ್ಣ ಮಕ್ಕಳು ಫ್ರಾಕನ್ನು ತುಂಬಾ ಈಸಿಯಾಗಿ ಹೊಲಿದು ಬಿಡ್ಬೋದು ಫ್ರೆಂಡ್ಸ್. ನೋಡಿ, ಫೈನಲಾಗಿ ಈ ರೀತಿ ಬಂತು. ಹಾಗೆ ಸೋನುದು ಕೂಡ ಆ್ಯನ್ಯುವಲ್ ಡೇ ಫಂಕ್ಷನ್ ಇತ್ತು ಫ್ರೆಂಡ್ಸ್. ಹಾಗಾಗಿ ಅವಳನ್ನ ರೆಡಿ ಮಾಡಿಕೊಂಡು ಅವರಮ್ಮ ನಾನು ಎಲ್ಲ ಅವ್ರ ಸ್ಕೂಲಿಗೆ ಬಂದ್ವಿ. ನೋಡಿ, ಈ ರೀತಿ ನಾನು ಯಾವ ರೀತಿ ಮಾಡು ಅಂತೀನೋ ಅದೇ ರೀತಿಯೇ ಮಾಡ್ತಾಯಿದ್ರು. ಅದಕ್ಕೆ ಒಂದು ಹಾಡನ್ನು ಸೆಟ್ ಮಾಡಿ ವಿಡಿಯೋವನ್ನು ಮಾಡಬೇಕು. ತುಂಬ ಚೆನ್ನಾಗಿ ರೆಡಿಯಾಗಿದ್ದಾಳೆ ಸೋನು ಇವತ್ತು. ಅವ್ರ ಕ್ಲಾಸ್ ಹತ್ರನೇ ಬಂದ್ವಿ ಫ್ರೆಂಡ್ಸ್. ಸ್ವಲ್ಪ ಬೇಗನೆ ಬಂದ್ವಿ, ಯಾಕಂತ ಅಂದರೆ ಹಿಂದೆ ಸಿಕ್ಕರೆ ವೀಡಿಯೋ ಮಾಡೋಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ಮುಂದೆ ಬೇಗ ಹೋಗಿ ಕುತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬೇಗ ರೆಡಿಯಾಗಿ ಬಂದ್ವಿ. ಇವಾಗ ಅಕ್ಕನೂ ಕೂಡ ಹಾಯ್ ಮಾಡ್ತಿದ್ದಾರೆ ನೋಡಿ, ಅಕ್ಕ ಅವ್ರ ಫ್ರೆಂಡು ಎಲ್ಲ ಇಲ್ಲಿ ಕುತ್ಕೊಂಡಿದ್ದೀವಿ ನಾವು ಕೂಡ. ಈಗ ಸೋನು ಡ್ಯಾನ್ಸ್ ಬಂತು ಫ್ರೆಂಡ್ಸ್. ಮುಂದೆನೇ ಇದ್ದಾಳೆ ನೋಡಿ ಸೋನು. ಗೊತ್ತಾಗುತ್ತೆ ನಿಮಗೆ ಹಿಂದಿನ ವೀಡಿಯೋಗಳಲ್ಲೆಲ್ಲ ನೋಡಿದ್ರೆ ಸೋನು ಯಾರು ಅಂತ. ಇದು ನೀರಿಗೆ ಬಾರಿ ಚೆನ್ನಿ ಬಿಂದಿಗೆ ಇಟ್ಕೊಂಡು ಅನ್ನೋ ಸಾಂಗು ತುಂಬಾ ಚೆನ್ನಾಗಿ ಮಾಡಿದ್ಲು. ಎಲ್ಲರ್ಕಿಂತ ಚೆನ್ನಾಗಿ ಸೋನುನೇ ಫ್ರೆಂಡ್ಸ್ ಮಾಡಿದ್ದು. ಸೋನು ಡ್ಯಾನ್ಸನ್ನು ನೋಡಿಬಿಟ್ಟು ಮತ್ತೆ ಇನ್ನೊಂದು ಎರಡು ಮೂರು ಡ್ಯಾನ್ಸು ಒಂದು ಕತೆ ಇತ್ತು, ಅದನ್ನು ಕೂಡ ನೋಡಿಬಿಟ್ಟು ಈ ಮನೆಗೆ ಹೊರಟ್ವಿ ಫ್ರೆಂಡ್ಸ್. ಮನೆಗೆ ಹೋಗುವಾಗ ಹಾಗೆ ಅಕ್ಕ ಸ್ನ್ಯಾಕ್ಸ್ ಎಲ್ಲ ಕೊಡಿಸಿದ್ರು, ಅದನ್ನು ತಿನ್ಕೊಂಡು ಮನೆಗೆ ಹೊರಟ್ವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ ಆಲ್ ಅನ್ನೋ ಆಪ್ಷನನ್ನು ಒತ್ತಿದ್ರೆ ನಾನು ಮಾಡುವಂಥ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ಇನ್ನೊಂದು ಇಂಟ್ರೆಸ್ಟ್ ಆಗಿರುವಂಥ ವಿಡಿಯೋದೊಂದಿಗೆ ಬರುತ್ತೇನೆ. Keep watching. Thank you. Bye bye.